ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರ. ಸ್ನೇಹಿತರೆ, ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ, ಏನೇನೆಲ್ಲ ಕೆಲಸ ಮಾಡಿಕೊಂಡೆ, ಮನೆ ಕೆಲಸಗಳು ಅಂತ ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡ್ಕೊಂಬನ್ನಿ ಸ್ನೇಹಿತರೆ. ವಿಡಿಯೋ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವಿಡಿಯೋಸ್ ಏನಾದರೂ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸ್ನೇಹಿತರೆ, ಇದು ಏನೋ ಡೆಕೋರೇಟಿವ್ ಐಟಮ್ ಮಾಡಬೇಕು ಅಂತ ಇದನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಬಟ್ ಇದು ಒಂದು ರೆಡಿ ಮಾಡಿದೆ ಅಂದರೆ ಇನ್ನೂ ಫುಲ್ ರೆಡಿ ಆಗಿಲ್ಲ, ನಿಮಗೂ ತೋರಿಸ್ಬೇಕು ಅಂತ. ಸ್ವಲ್ಪ ಶಾರ್ಟೇಜ್ ಬಂದಿದೆ ಸ್ವಲ್ಪ ಐಟಮ್ಸು, ಅದು ತರೋದಕ್ಕೂ ಟೈಮ್ ಇಲ್ಲ. ಅದು ತಂದ ನಂತರ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸ್ನೇಹಿತರೆ, ಬಹಳಷ್ಟು ಜನ ಡ್ರೈ ಫ್ರೂಟ್ಸ್ ಪೌಡ್ರನ್ನ ಹೇಗೆ ಮಾಡ್ಕೋತೀರಾ ಮಕ್ಕಳಿಗೆ ಕೊಡೋದಕ್ಕೆ ಅಂತ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ ನಾನು ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಒಂದು ಬೌಲಷ್ಟು ನಾನು ಗೋಡಂಬಿನ ತಗೋತಾ ಇದ್ದೀನಿ. ಇದನ್ನು ಸ್ವಲ್ಪ ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ನಾನು ಮನೆಯಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇರುತ್ತೆ ಅದನ್ನೇ ಹಾಕ್ಕೊಂಡು ಪ್ರಿಪೇರ್ ಮಾಡ್ಕೋತೀನಿ. ಇದನ್ನು ದೊಡ್ಡವ್ರಿಗೆ, 1 ವರ್ಷದ ಮಕ್ಕಳಿಗೆ ಮೇಲ್ಪಟ್ಟಿದ್ದ ಮಕ್ಕಳಿಗೆ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆ ಯಾರಿಗಾದ್ರೂ ಕೊಡ್ಬೋದು. ಅಂದರೆ ಸ್ವಲ್ಪ ಚಿಕ್ಕ ಮಕ್ಳಿಗೆ ಕೊಡೋದಾದರೆ 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ, ಅಂದರೆ 1 ವರ್ಷ ಆಗಿದ್ರೂ ಕೊಡ್ಬೋದು. ಯಾಕೆ ಅಂದರೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ರಿಚ್ ಫುಡ್ ಅಲ್ವಾ, ಹಾಗಾಗಿ ತೀರಾ ಚಿಕ್ಕ ಮಕ್ಕಳಿಗೆ ಕೊಟ್ಟಾಗ ಸ್ವಲ್ಪ ಡೈಜೆಷನ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ 1 ವರ್ಷದ ಮೇಲ್ಪಟ್ಟದ ಮಕ್ಕಳಿಗೆ ಕೊಡಬಹುದು. ಗೋಡಂಬಿನ ಫ್ರೈ ಮಾಡ್ಕೊಂಡಿದ್ದಾಯಿತು ಸ್ನೇಹಿತರೆ. ನಾನು ತುಂಬ ಜಾಸ್ತಿ ಮಾಡ್ಕೊಳ್ಳೋದಿಲ್ಲ, ಒಂದು 20 ದಿವ್ಸಕ್ಕಾಗೋವಷ್ಟು ಮಾಡ್ಕೋತೀನಿ. ಯಾಕೆಂದರೆ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮಕ್ಳಿಗೆ ಕೊಡೋದಲ್ವ ಅಂತ ಹೇಳಿಬಿಟ್ಟು. ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಇಟ್ಕೊಳ್ಳಿ, ಒಂದು ತಿಂಗಳವರೆಗೂ ಇಟ್ಕೋಬೋದು. ಇದು ಯಾವ ಥರ ಇರುತ್ತೆ ಫ್ಲೇವರು, ಟೇಸ್ಟು ಅಂದರೆ ಸೇಮ್ ನೀವು ಗಸಗಸೆ ಪಾಯಸನ ಕುಡ್ದಾಗ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಮಕ್ಕಳಿಗೆ ಬೇಕಾದರೆ ಹಾಲಿಗೆ ಹಾಕ್ಕೊಡಿ. ನಾನು ನಮ್ಮ ಮನೆಯವ್ರಿಗೆಲ್ಲ ಹಾಲಿಗೆ ಹಾಕ್ಕೊಂಡು ಕೊಡ್ತೀನಿ. ಸುಜಿತ್ಗೆಲ್ಲ ಒಂದೊಂದು ಸ್ಪೂನ್ ಹಾಗೆ ತಿನ್ನಿಸ್ತೀನಿ. ರೋಹಿತು ಕೆಲವೊಂದು ಸಲ ಹಾಲ್ಗೆ ಹಾಕೊಂಡು ಕುಡಿತಾನೆ, ಒಂದೊಂದು ಸಲ ಹಾಗೆ ಸ್ಪೂನಲ್ಲಿ ತಿನ್ಕೋತಾನೆ. ನೋಡಿ, ಸ್ವಲ್ಪನೇ ನಾನು ಫ್ರೈ ಮಾಡ್ಕೋತಾ ಇರೋದು. ಇದರಲ್ಲೇ ಎಷ್ಟೊಂದು ಆಗುತ್ತೆ ನಿಮಗೆ ತೋರಿಸ್ತೀನಿ. ತುಂಬಾ ಒಳ್ಳೆಯದು ಮಕ್ಳಿಗಂತೂ. ಯಾರ್ಯಾರ ಮನೆಯಲ್ಲಿ ಮಕ್ಕಳು ಡ್ರೈ ಫ್ರೂಟ್ಸ್ ತಿನ್ನೋದಿಲ್ಲ, ಈ ಥರ ಪೌಡ್ರು ಮಾಡಿ ಇಟ್ಬಿಡಿ. ಯಾಕೆಂದರೆ ಇದಕ್ಕೆ ಸ್ವಲ್ಪ ಶುಗರ್ ಕೂಡ ನಾನು ಸೇರಿಸ್ಕೋತಾ ಇದ್ದೀನಿ. ಈ ಥರ ಪೌಡ್ರು ಮಾಡಿ ಇಟ್ಬಿಟ್ರೆ ಮಕ್ಕಳು ಹೋಗ್ತಾ ಬರ್ತಾ ಈ ಹಾರ್ಲಿಕ್ಸ್ ಪೌಡ್ರನ್ನ ಹೇಗೆ ತಿಂತಾರೆ ಅದೇ ಥರ ಇದನ್ನು ತಿಂತಾರೆ. ತುಂಬಾ ಒಳ್ಳೆಯದು. ಮತ್ತು ಹೆಣ್ಮಕ್ಳು ಕೂಡ ಇದನ್ನು ಡೈಲಿ ಒಂದೊಂದು ಸ್ಪೂನ್ ತಿನ್ನೋದ್ರಿಂದ ಏರ್ ಫಾಲ್ ಸಮಸ್ಯೆ ಏನಾದರೂ ಇದ್ದರೆ ಖಂಡಿತ ಇದರಿಂದ ನಿಮಗೆ ಏರ್ ಫಾಲ್ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಅರ್ಧ ಬೌಲಷ್ಟು ನಾನು ಹೆಚ್ಚು ಕಡಿಮೆ ಹಾಕೋಬೋದು, ಇದೇ ಮೆಜರ್ಮೆಂಟಲ್ಲಿ ಹಾಕೋಬೇಕು ಅಂತ ಏನಿಲ್ಲ. ಸ್ವಲ್ಪ ಏನು ಬಾದಾಮಿನ ಹುರ್ಕೊಂಡೆ, ಅದು ಸ್ವಲ್ಪ ಗಟ್ಟಿ ಅಲ್ವಾ, ಸ್ವಲ್ಪ ಫ್ರೈ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಇದಾದ ನಂತರ ಸ್ವಲ್ಪ ಪಿಸ್ತಾನ ಹಾಕ್ಕೊಂಡಿದ್ದೀನಿ. ಇಷ್ಟೇ ನಾನು ಹಾಕೋತಾ ಇರೋದು. ಬರೀ ಹೆಣ್ಮಕ್ಳಿಗೆ ಅಷ್ಟೇ ಮಾಡ್ಕೋತಾ ಇದ್ದೀನಿ ಅಂತ ಅಂದರೆ ನೀವೇನು ಮಾಡಿ ಅಂತಂದರೆ, ನನ್ನ ಮಕ್ಕಳಿಗೆ ಅಂತ ಇಷ್ಟೇ ನಾನು ಪ್ರಿಪೇರ್ ಮಾಡ್ಕೊಂಡಿರೋದು. ಹೆಣ್ಮಕ್ಳಿಗಷ್ಟೇ ಮಾಡ್ಕೋತೀವಿ, ಲೇಡೀಸ್ ತಿನ್ನೋದಕ್ಕೆ ಅಂತ ಅಂದರೆ ಇದಕ್ಕೆ ಕುಂಬಳೆ ಬೀಜ ಮತ್ತು ಸೂರ್ಯಕಾಂತಿ ಬೀಜ, ಜೊತೆಗೆ ಫ್ಲ್ಯಾಕ್ಸ್ ಸೀಡ್ಸ್ನ ಸೇರಿಸ್ಕೊಳ್ಳಿ, ಅಗಸೆ ಬೀಜ, ಇಷ್ಟನ್ನು ಫ್ರೈ ಮಾಡಿ ನಿಮಗೆ ಇಷ್ಟ ಇದ್ದರೆ ಶುಗರ್ ಸೇರಿಸಿ, ಇಲ್ಲಾಂದರೆ ಹಾಗೆ ಪೌಡ್ರು ಮಾಡಿಟ್ಕೊಂಡು ಡೈಲಿ ಒಂದೊಂದು ಸ್ಪೂನ್ ತಿನ್ನಿ. ಯಾಕೆ ಅಂತಂದರೆ ಈ ಗಮ್ಮೀಸು ಇದನ್ನೆಲ್ಲ ತೋರಿಸ್ತಾರೆ ನೋಡಿ, ಅಡ್ವರ್ಟೈಸ್ಮೆಂಟ್ ಕೊಡ್ತಿರ್ತಾರಲ್ಲ, ಅದು ಎಲ್ಲದರಲ್ಲೂ ಕೂಡ ಇದೆಲ್ಲನೂ ಡ್ರೈ ಫ್ರೂಟ್ಸ್ ಇರುತ್ತೆ, ಈ ಥರ ರಿಚ್ ಪ್ರೋಟೀನ್ ಇರುತ್ತೆ. ಹಾಗಾಗಿ ನಿಮಗೆ ಅದು ಗಮ್ಮಿನ ತಿಂದರೆ ಏರ್ ಫಾಲ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳೋದು ಇದಕ್ಕೇನೆ. ಅದಕ್ಕೆ ನೀವು ಆರೋಗ್ಯವಾಗಿ ಮನೆಯಲ್ಲಿ ಕಮ್ಮಿ ಬೆಲೆಯಲ್ಲಿ ನೀವೇ ಈ ಥರ ಪ್ರಿಪೇರ್ ಮಾಡಿ ಇಟ್ಕೋಬೋದಲ್ವ ಸ್ನೇಹಿತರೆ, ಏರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ನಾನು ಕೂಡ ಅದೇ ಥರ ಮಾಡ್ಕೊಳ್ಳೋದು. ಇವತ್ತು ನನ್ನ ಮಕ್ಕಳಿಗೆ ಪ್ರಿಪೇರ್ ಮಾಡ್ತಾ ಇರೋದು, ಮನೆಯವ್ರಿಗೆ ಎಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ ಹಾರ್ಲಿಕ್ಸು ಇದಕ್ಕಿಂತ. ಬೇಕಾದರೆ ಟ್ರೈ ಮಾಡಿ ನೋಡಿ, ನೀವೇ ಕಮೆಂಟ್ನಲ್ಲಿ ತಿಳಿಸ್ತೀರಾ ಹೇಗಿತ್ತು ಅಂತ. ಇವಾಗ ಏನು ಹಾಕೋತಾ ಇದ್ದೀನಿ ಮಿಕ್ಸಿ ಜಾರ್ಗೆ ಅಂತ ಅಂದರೆ ಒಂದು 3 ಸ್ಪೂನಷ್ಟು ಮಿಲ್ಕ್ ಪೌಡರ್, ಅಂದರೆ ಹಾಲಿನ ಪುಡಿ ಸಿಗುತ್ತೆ ಎಲ್ಲ ಕಡೆ ನಿಮಗೆ. ನಂದಿನಿ ಮಿಲ್ಕ್ ಶಾಪ್ಗಳಲ್ಲೂ ಹಾಲಿನ ಪೌಡ್ರು ಸಿಗುತ್ತೆ, ನಾನು ಅದನ್ನೇ ತೊಗೊಂಡಿರೋದು. ಇದ್ರ ಜೊತೆಗೆ ಸ್ನೇಹಿತರೆ, ಈ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಇದು ಸಂಪೂರ್ಣವಾಗಿ ತಣ್ಣಗಾಗಬೇಕು, ಸ್ವಲ್ಪನೂ ಬೆಚ್ಚು ಕೂಡ ಇರಬಾರ್ದು. ಇಲ್ಲಾಂದರೆ ಇವತ್ತು ಫ್ರೈ ಮಾಡಿಟ್ಟು ಪರವಾಗಿಲ್ಲ, ನಾಳೆ ಬೆಳಗ್ಗೆ ಕೂಡ ನೀವು ಪ್ರಿಪೇರ್ ಮಾಡ್ಕೋಬೋದು. ಯಾಕೆ ಅಂದರೆ ಇದು ಪೌಡರು ಸ್ವಲ್ಪ ಉದುದ್ರಾಗಿ ಬರಬೇಕು. ನೀವು ಬಿಸಿದೇ ಹಾಕ್ಬಿಟ್ರೆ ಗಟ್ಟಿ ಗಟ್ಟಿಯಾಗಿ ಗಂಟು ಗಂಟಾಗ್ಬಿಡುತ್ತೆ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ಇವಾಗ ಒಂದು 3 ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ನಾನು ಕಡಿಮೆನೇ ಹಾಕೋತೀನಿ, ಹಾಲಿಗೆ ಮಿಕ್ಸ್ ಮಾಡಬೇಕಾದ್ರೆ ಹಾಕ್ತೀವಲ್ವ, ಹಾಗಾಗಿ ಒಂದು 3 ಸ್ಪೂನಷ್ಟು ಸಕ್ಕರೆ ಮತ್ತು ಇದಕ್ಕೆ ಒಂದು 3 ಸ್ಪೂನು ಹಾಲಿನ ಪೌಡ್ರು. ಇದು ಹೆಚ್ಚು ಕಡಿಮೆ ಮಾಡ್ಕೋಬೋದು, ತೊಂದರೆ ಇಲ್ಲ. ಸಕ್ಕರೆ ಮತ್ತು ಹಾಲಿನ ಪೌಡ್ರು ಸ್ವಲ್ಪ ಜಾಸ್ತಿನೂ ಹಾಕೋಬೋದು, ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ ಪುಡಿ. ನಾನೊಂದು 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಆ ಗೋಡಂಬಿ ಬಾದಾಮಿ ಇದನ್ನೆಲ್ಲ ಏನು ಹುರಿದಿಟ್ಕೊಂಡಿದ್ದೀನಿ ಅದನ್ನೆಲ್ಲ ಮಿಕ್ಸಿಗೆ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಬರೀ ನೀವು ಡ್ರೈ ಫ್ರೂಟ್ಸ್ನೇ ಗ್ರೈಂಡ್ ಮಾಡಿಬಿಟ್ರೆ, ಪೌಡ್ರ್ ಮಾಡಿಬಿಟ್ರೆ ಎಲ್ಲ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವೆರಡನ್ನೂ ಮಿಕ್ಸ್ ಮಾಡಿನೇ ಹಾಕಬೇಕು ನೀವು. ನೋಡಿ, ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಗ್ರೈಂಡ್ ಮಾಡಿ ಮಾಡಿ ಸ್ವಲ್ಪ ಶೇಕ್ ಮಾಡಿ ಶೇಕ್ ಮಾಡಿ ನೀವು ಪೌಡ್ರ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅಲ್ಲಲ್ಲೇ ಹಿಡಿತಾ ಇರುತ್ತೆ, ಸ್ವಲ್ಪ ಗಂಟಾಗುವಂಥ ಸಾಧ್ಯತೆಗಳಿರುತ್ತೆ. ಇದ್ರ ಜೊತೆಗೆ ನೀವು ಬೇಕಿದ್ರೆ ಕೋಕೋ ಪೌಡ್ರನ್ನು ಕೂಡ ಮಿಕ್ಸ್ ಮಾಡಿ, ಬೇಕಿದ್ರೆ ಸ್ವಲ್ಪ ಹಾಲನ್ನು ಚುಮ್ಕಿಸಿ ಸ್ವಲ್ಪ ಉಂಡೆ ಕಟ್ಟಿ ಡೈಲಿ ಒಂದೊಂದು ಉಂಡೆ ಕೂಡ ತಿನ್ನಬಹುದು ನೀವು. ಬೇಕಾದರೆ ಅದನ್ನು ಕೂಡ ಯಾವಾಗಾದರೂ ಮಾಡಿ ನಿಮಗೆ ತೋರಿಸ್ತೀನಿ, ಲೇಡೀಸ್ ತಿನ್ನೋದಾದರೆ ಯಾವ ಥರ ಮಾಡ್ಕೋಬೇಕು, ಮಕ್ಕಳಿಗೆ ಇದನ್ನು ಪ್ರಿಪೇರ್ ಮಾಡ್ತಾ ಇರೋದು. ಹಾಗಾಗಿ ನೋಡ್ತಾ ಇದ್ದೀರಲ್ಲ ಪೌಡ್ರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ತರ್ತರಿಯಾಗಿ ಮಾಡಬಾರ್ದು, ಸ್ವಲ್ಪ ಫೈನ್ ಪೇಸ್ಟಾಗೇ ಇರಬೇಕು. ನೋಡಿ, ಈ ಥರ ಏನಾದರೂ ಗಂಟುಗಳಾಗಿದ್ರೆ ಈ ಥರ ಕೈಯಲ್ಲಿ ಉಜ್ಜಿ ಪೌಡ್ರು ಮಾಡ್ಕೊಂಬಿಡಿ, ಏನು ತೊಂದರೆ ಇಲ್ಲ. ಇದನ್ನು ನೀವು ಫ್ರಿಜ್ಜಿನಲ್ಲಿ ಒಂದು ತಿಂಗಳು ಸ್ಟೋರ್ ಮಾಡ್ಬೋದು. ನಾನೇನು ಮಾಡ್ತೀನಿ ಅಂದರೆ ಇದು ಫ್ರಿಜ್ಜಿನಲ್ಲಿ ಇಟ್ಕೋತೀನಿ, ಎಷ್ಟು ಬೇಕಷ್ಟು ತೊಕ್ಕೊಂಡು ಖಾಲಿ ಆದ ನಂತರ ನಾನು ಹೊರಗೆ ತಕ್ಕೋತಾ ಇರ್ತೀನಿ. ನೋಡಿ, ಸುಜಿತ್ ಪಕ್ಕದಲ್ಲಿ ನಿಂತ್ಕೊಂಡು ಸ್ವಲ್ಪನೇ ತಿಂತಾ ಇದ್ದಾನೆ. ಅವನಿಗೂ ಇಷ್ಟ ಇದು, ತುಂಬಾ ಇಷ್ಟಪಟ್ಟು ತಿಂತಾನೆ. ಈ ಥರನೇ ಚಿಕ್ಕ ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನಬೇಕು ಅಂದರೆ ನೀವು ಈ ಥರ ಪ್ರಿಪೇರ್ ಮಾಡ್ಕೋಬೋದು. ಇದ್ರ ಜೊತೆಗೆ ನೀವು ವಾಲ್ನಟ್ ಬೇಕಾದರೂ ಹಾಕ್ಕೋಬೋದು. ನಾನು ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಇಷ್ಟನ್ನೇ ಮಾಡ್ಕೊಂಡಿದ್ದೀನಿ. ವಾಲ್ನಟ್ ಕೂಡ ಸೇರಿಸಿ ತುಂಬಾ ಒಳ್ಳೆಯದು ಡ್ರೈ ಫ್ರೂಟ್ಸ್ ಪೌಡ್ರ್ ಅಂತೂ. ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಒಂದು 10 ನಿಮಿಷ ಟೈಮ್ ಕೊಟ್ಟು ಈ ಥರ ಮಕ್ಕಳಿಗೆ, ಮನೆಯವ್ರಿಗೆ ಬೇಕಿದ್ರೆ ಮನೇಲಿ ಹಸ್ಬೆಂಡು ಇವ್ರಿಗೆಲ್ಲ ಹಾಲು ಕುಡಿಯೋವಂಥ ಅಭ್ಯಾಸ ಇದ್ದರೆ ಕಾಫಿ ಟೀ ಇದನ್ನೆಲ್ಲ ಕೆಲವ್ರು ಕುಡಿಯೋದಿಲ್ಲ, ಬರೀ ಹಾಲಷ್ಟೇ ಉಪಯೋಗಿಸ್ತಿರ್ತಾರೆ. ಅದಕ್ಕೆಲ್ಲ ಅದು ಇದು ಮಾರ್ಕೆಟ್ನಲ್ಲಿ ತಂದು ಬೂಸ್ಟು ಹಾರ್ಲಿಕ್ಸು ಮಿಕ್ಸ್ ಮಾಡಿ ಕೊಡೋದ್ರ ಬದಲು ಇದನ್ನು ಪ್ರಿಪೇರ್ ಮಾಡಿ ಮಿಕ್ಸ್ ಮಾಡಿ ಕೊಟ್ಟು ನೋಡಿ, ನಿಜವಾಗ್ಲೂ ಇನ್ನೊಂದು ಸಲ ಮಾಡಿಕೊಡು ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಈ ಪೌಡ್ರು. ನೋಡಿ, ಈ ಥರ ಶೇಕ್ ಮಾಡಿ ಶೇಕ್ ಮಾಡಿ ನಾನು ಪೌಡ್ರು ಮಾಡ್ಕೋತಾ ಇದ್ದೀನಿ. ಇದನ್ನು ಜಲ್ಸೋ ಅಂತ ಅವಶ್ಯಕತೆ ಇಲ್ಲ. ಸುಜಿತ್ತು ತುಂಬ ಶಾರ್ಪು. ಯಾಕೆ ಅಂತಂದರೆ ನಾನು ಪ್ರೆಗ್ನೆಂಟ್ನಲ್ಲಿ ಇದ್ದಾಗ ತುಂಬ ಡ್ರೈ ಫ್ರೂಟ್ಸ್, ಅದರಲ್ಲೂ ಬಾದಾಮಿ ಅಂತೂ ತುಂಬಾ ತಿಂದಿದ್ದೀನಿ. ಅದಕ್ಕೆ ಸುಜಿತ್ಗೆ ತುಂಬ ನೆನಪಿನ ಶಕ್ತಿ ಜಾಸ್ತಿ, ಆಮೇಲೆ ತುಂಬ ಶಾರ್ಪ್ ಇದ್ದಾನೆ ಅವನು. ಇವಾಗ ಸ್ನೇಹಿತರೆ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಪೌಡ್ರ್ ಮಾಡ್ಕೊಂಬಿಡೋಣ. ಇದಕ್ಕೆ ಲಾಸ್ಟ್ನಲ್ಲಿ ಏಲಕ್ಕಿ ಸೇರಿಸ್ಬೇಕು. ಏಲಕ್ಕಿ ನೀವು ಯಾವಾಗ ಬೇಕಾದ್ರೂ ಸೇರಿಸ್ಕೊಳ್ಳಿ, ನಾನು ಲಾಸ್ಟ್ನಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಇದಕ್ಕೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನಿತ್ತು ಅದಕ್ಕೆ ಸ್ವಲ್ಪ ಹಾಲಿನ ಪೌಡ್ರು ಇದೆಲ್ಲ ಮಿಕ್ಸ್ ಮಾಡಿಕೊಂಡೇ ಹಾಕ್ತಾ ಇದ್ದೀನಿ ನಾನು. ಈ ಥರ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡೋದ್ರಿಂದ ಗಂಟು ಗಂಟು ಆಗೋವಂಥ ಚಾನ್ಸಸ್ಸು ಕಡಿಮೆ ಇರುತ್ತೆ. ಹಾಲಿನ ಪೌಡ್ರು ಇದನ್ನೆಲ್ಲ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಯಾಕೆಂದರೆ ಮಕ್ಕಳು ತಿನ್ನೋದಲ್ವ, ಎಲ್ಲನೂ ಆರೋಗ್ಯಕರವಾಗಿರುವಂತಹ ಒಂದು ಡ್ರೈ ಫ್ರೂಟ್ಸ್ಗಳನ್ನೇ ಹಾಕಿದ್ದೀನಿ. ಈ ನಟ್ಸ್ ಎಲ್ಲ ತುಂಬಾ ಒಳ್ಳೆಯದು ಮಕ್ಕಳಿಗೆ, ನಾವು ಕೂಡ ತಿನ್ಬೋದು. ಬೇಕಿದ್ರೆ ಕಮೆಂಟ್ ಮಾಡಿ, ಯಾವಾಗಾದರೂ ಫ್ರೀ ಆದಾಗ ನಿಮಗೆ ಎಲ್ಲನೂ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಯಾರಿಗಾದರೂ ಖಂಡಿತ ಏರ್ ಫಾಲ್ ಸಮಸ್ಯೆ ಇದ್ರಂತೂ ಖಂಡಿತ ನಾನು ಏನೇನು ಹೇಳಿದ್ದೀನಿ ಅದನ್ನೆಲ್ಲ ಫ್ರೈ ಮಾಡಿ ಒಂದೊಂದು ಸ್ಪೂನು ಡೈಲಿ ತಿಂತಾ ಬನ್ನಿ. ಮತ್ತು ಇದು ಡಯಟ್ ಯಾರಾದರೂ ಫಾಲೋ ಮಾಡ್ತಾಯಿದ್ರೆ ಶುಗರ್ನ ಅವಾಯ್ಡ್ ಮಾಡಿ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೌಡ್ರ್ ಆದ ನಂತರ ನಿಮ್ಗೆ ಏನಾರು ಇಷ್ಟ ಇತ್ತು ಅಂತ ಅಂದರೆ ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕಿಬಿಟ್ಟು ಪೌಡ್ರ್ ಮಾಡಿ ಹಾಕ್ಬಿಟ್ಟು ಸ್ವಲ್ಪ ಹಾಲನ್ನ ಚುಮುಕ್ಸಿ ಉಂಡೆ ಮಾಡಿಟ್ಕೊಂಡು ಅದು ಕೂಡ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ನೋಡಿ, ಡ್ರೈ ಫ್ರೂಟ್ಸ್ ಪೌಡ್ರು ಒಂದು 20 ಡೇಸ್ಗೆ ಒಂದು 15 ಡೇಸ್ಗೆ ಆಗೋವಷ್ಟು ಈಗ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಫಿಲ್ ಮಾಡಿ ಇಟ್ಕೋತೀನಿ. ಪ್ರತಿನಿತ್ಯ ಹಾಲಿಗೆ ಮಿಕ್ಸ್ ಮಾಡಿ ಕೊಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ಶನಿವಾರದ ಬ್ಲಾಗ್ ಕೂಡ ಇನ್ಕ್ಲೂಡ್ ಆಗ್ತಾ ಇದೆ. ಯಾಕೆ ಅಂತಂದರೆ ಶುಕ್ರವಾರ ಅಷ್ಟೊಂದು ವೀಡಿಯೋಸ್ ಎಲ್ಲ ನಾನು ತೊಗೊಳೋದಕ್ಕೆ ಆಗಲಿಲ್ಲ. ಶನಿವಾರ ಅದು ಕೂಡ ನನಗೆ ಎಲ್ಲೋ ಹೋಗೋದಿತ್ತು, ತುಮಕೂರ್ಗೆ ಹೋಗೋದಿತ್ತು. ದಿನವಿಡೀ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕೆಂದರೆ ಸ್ವಲ್ಪ ಮೈಕೈ ನೋವು, ನನಗೂ ಪೀರಿಯಡ್ ಆ ಥರ ಇದ್ದಿದ್ದರಿಂದ ನಮಗೂ ಸ್ವಲ್ಪ ಮೈಕೈ ನೋವೆಲ್ಲ ಇತ್ತು. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ತೊಗೊಂಡಿದ್ದೀನಿ. ಏನು ವೀಡಿಯೋ ತೊಗೊಂಡಿದ್ದೀನಿ ಅಂತಂದರೆ, ತುಮಕೂರಿಗೆ ಸ್ವಲ್ಪ ಶಾಪಿಂಗ್ಗೆ ಹೋಗಿದ್ವಿ. ನಾವೇನು ಅಂದ್ಕೊಂಡಿದ್ವಿ ಅಂದರೆ, ಸ್ವಲ್ಪ ಮುಖವಾಡ ಇದೆಲ್ಲ ನಾನು ಕಲರಿಂಗ್ ಮಾಡೋಕ್ಕೆ ಕೊಟ್ಟಿದ್ದೆ, ಅದು ಬಂದಿದೆ ಅಂದ್ಕೊಂಡು ಹೋದ್ವಿ ಕಾಲ್ ಮಾಡಿಕೊಂಡು, ಬಟ್ ಬಂದಿರಲಿಲ್ಲ. ಸದ್ಯ ಹೇಗೂ ಹೋಗಿದ್ವಲ್ವ, ರೋಹಿತ್ ಎಸ್ ಮಾಲ್ಗೆ ಹೋಗೋಣ ಅಂತ ತುಂಬ ದಿವಸದಿಂದ ಹೇಳ್ತಿದ್ದ. ನಾನು ಒಂದೇ ಒಂದು ಸಲ ಹೋಗಿರೋದಷ್ಟೇ, ನನಗೇನು ಅಲ್ಲೆಲ್ಲ ಸುತ್ತಾಡಬೇಕು ಅಂತ ಅಷ್ಟೊಂದೇನು ಇಂಟ್ರೆಸ್ಟ್ ಇರಲ್ಲ. ಚೆನ್ನಾಗಿರುತ್ತೆ, ಬಟ್ ಸರಿ ಅಂತ ರೋಹಿತ್ಗೆ ಯಾಕೆ ಆಸೆ ಇದು ಮಾಡೋದು ಅಂತ ಅವನು ಕಾಲೇಜ್ ಮುಗಿಸ್ಕೊಂಡು ಅಲ್ಲಿ ಅವನ್ನ ಪಿಕಪ್ ಮಾಡಿಕೊಂಡು ಕೆಲವಷ್ಟು ಹಬ್ಬಕ್ಕೆ ಶಾಪಿಂಗ್ ಮಾಡೋದಿತ್ತು, ಅದನ್ನು ಕೂಡ ತೊಗೊಂಡು ಶಾಪಿಂಗ್ ಹೋಗಿದ್ದೀನಿ.
ಸುಜಿತ್ನ ಕರ್ಕೊಂಡೋದ್ರು, ಸಾರಿ, ಸುಜಿತ್ನ ಕರ್ಕೊಂಬರಕ್ಕೆ ಹೋಗಿದ್ದಾರೆ ನಮ್ಮ ಮನೆಯವರು.
ತೋರಿಸ್ತೀನಿ ಸ್ನೇಹಿತರೆ ಏನೇನೆಲ್ಲ ತೊಗೊಂಬಂದಿದ್ದೀನಿ ಅಂತ.
ಇವಾಗ ನಾನು ತುಂಬ ಲೇಟ್ ಆಯಿತು, 1 ಗಂಟೆ ಆಲೇನೆ ಅನ್ನಕ್ಕೆ ಇಡ್ತಾ ಇದ್ದೀನಿ. ಯಾಕೆ ಈ ಥರ ರೆಡಿ ಆಗಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಇವತ್ತು ಒಂದು ತುಂಬ ದಿನಗಳಾಯಿತು ಸ್ವಲ್ಪ ರೀಲ್ಸ್ ಮಾಡಿ. ನನಗೆ ಈ ಸಾಂಗ್ಸು ಇದನ್ನೆಲ್ಲ ಮಾಡೋದಕ್ಕಿಂತ ಡೈಲಾಗ್ಸ್ ಹೇಳೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸುಮಾರು ಜನ ಇಷ್ಟಪಡ್ತಾ ಇದ್ದೀರಾ, thank you, thank you so much. ಮತ್ತು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಇವಾಗ ಸುಜಿತ್ಗೆ ಬೆಳಗ್ಗೆ ಬೋಂಡ ಮಾಡು ಮಮ್ಮಿ ಅಂತ ಹೇಳೋಗಿದ್ದಾನೆ. ಅವನಿಗೆ ಇವಾಗ ಬೋಂಡ ಮಾಡಬೇಕು. ಮತ್ತು ಇವತ್ತೇನು ಮುದ್ದೆ ಇಲ್ಲ, ಓನ್ಲಿ ರೈಸ್ ಅಷ್ಟೇ. ಬನ್ನಿ ಕೆಲಸನ ಶುರು ಮಾಡ್ಕೊಂಬಿಡೋಣ.
ಇವತ್ತು ಸೈಟು ಇನ್ವೆಸ್ಟಿಗೇಷನ್ಗೂ ಬಂದಿದ್ದರು. ಅಂದರೆ ನಾವು ಸ್ವಲ್ಪ ಮುನ್ಸಿಪಲಿಂದ ಪರ್ಮಿಷನ್ ಎಲ್ಲ ತೊಗೋಬೇಕಲ್ವಾ, ಅದಕ್ಕೆಲ್ಲ ಅಪ್ಲೈ ಮಾಡಿದ್ವಿ. ಅದಕ್ಕೆ ಬಂದು ಓನರ್ದು ಒಂದು ಫೋಟೋ ತೊಗೊಂಡು ಹೋಗ್ತಾರೆ, ಹಾಗಾಗಿ ಅದಕ್ಕೂ ಬಂದಿದ್ದರು. ಅದಕ್ಕೂ ಒಂದು ಫೋಟೋ ಕೊಟ್ಬಿಟ್ಟು ಇವಾಗ ಬಂದು ಹೇಳಿದ್ನಲ್ಲ ಬೋಂಡ ಇದನ್ನೆಲ್ಲ ಮಾಡಬೇಕು ಸುಜಿತ್ಗೆ ಅಂತ, ಅದಕ್ಕೋಸ್ಕರ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವರು ಸುಜಿತ್ನ ಕರ್ಕೊಂಬರಕ್ಕೆ ಹೋದರು, ಆದರೆ ಈರುಳ್ಳಿ ಎಲ್ಲ ಹಚ್ಕೊಟ್ಟು ಹೋಗಿದ್ದಾರೆ. ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಹಚ್ಕೊಡಿ ಅಂದೆ, ಅದೆಲ್ಲ ಚೆನ್ನಾಗಿ ಹಚ್ಕೊಡ್ತಾರೆ ಅವರು, ಹಚ್ಕೊಟ್ಟು ಹೋಗಿದ್ದಾರೆ. ಇವಾಗೆಲ್ಲ ಅದನ್ನು ಮಿಕ್ಸ್ ಮಾಡಿ ಅಲ್ಲಿ ಹೊರ್ಗಡೆ ಸೈಟೆಲ್ಲ ಅಳೀತಾ ಇದ್ರು, ಅಳತೆ ಹಾಕೋತಾ ಇದ್ರು. ಸ್ವಲ್ಪ ನಾನು ಅಲ್ಲೂ ನೋಡಬೇಕಿತ್ತು, ಇಲ್ಲೂ ನೋಡಬೇಕಿತ್ತು. ಇದೇ ಗಡಿಮಿಡಿನಲ್ಲಿ ಸ್ವಲ್ಪ ವೀಡಿಯೋನ ಇವತ್ತಿಂದು ತೊಗೊಂಡಿದ್ದೀನಿ. ಇವಾಗ ಒಂದು ಕಡೆ ಅನ್ನಕ್ಕಿಟ್ಟಿದ್ದೀನಿ. ಒಬ್ಬರು ಕಮೆಂಟ್ ಮಾಡ್ತಾಯಿದ್ರಿ, ಮೊಳಕೆ ಹುರುಳಿಕಾಳು ಸಾಂಬಾರು ಲಾಸ್ಟ್ ಟೈಮು ವೀಡಿಯೋನಲ್ಲಿ ಹಾಕಿದ್ದೆ, ಒಂದು ಪೂರ್ತಿ ತೋರಿಸಿಲ್ಲ ನೀವು, ಅದು ಪೂರ ತೋರಿಸಿ ಅಂತ ಕೇಳ್ತಾಯಿದ್ರು. ಸಿಸ್ಟರ್, ಅದರ ವೀಡಿಯೋ ನನ್ನ ಚಾನಲ್ನಲ್ಲಿ ಇದೆ, ಸಾಂಬಾರು ಮಾಡಿರೋದು. ಯಾವುದೋ ಒಂದು ವೀಡಿಯೋನಲ್ಲಿ ಹಾಕಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ. ನಿಮಗೆ ಸಿಗಲಿಲ್ಲ ಅಂದರೆ ಖಂಡಿತ ಅದರದ್ದೇ ಒಂದು ವೀಡಿಯೋ ಮಾಡಿ ಸಾಂಬಾರು ಹೇಗೆ ಮಾಡಿದೆ ಅಂತ ಖಂಡಿತ ಹಾಕ್ತೀನಿ. ಮಸಾಲೆ ಸಾಂಬಾರುಗಳು ಮಾಡಿ ಹಾಕಿ ವಿಡಿಯೋ ಅಂತ ಕೇಳಿದರೆ ಖಂಡಿತ ನಿಮಗೋಸ್ಕರ ಅದನ್ನು ಶೇರ್ ಮಾಡ್ತೀನಿ. ಸ್ವಲ್ಪ ಏನು ಅಂದರೆ ಮಸಾಲೆ ಸಾಂಬಾರುಗಳು ಮಾಡೋದು ಕಡಿಮೆ, ಒಂದು 2-3 ಥರ ಮಾಡ್ಕೋತೀನಿ. ಯಾಕೆ ಅಂದರೆ ಹೇಗೂ ನಾನ್ ವೆಜ್ ಮಾಡ್ತಿರ್ತೀವಲ್ವ, ಅದಕ್ಕೂ ಮಸಾಲೆ ಮತ್ತು ಇತರೆ ಸಾಂಬಾರುಗಳಿಗೂ ಮಸಾಲೆ ಅಂದರೆ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಮಸಾಲೆಗಳನ್ನ ಅವಾಯ್ಡ್ ಮಾಡ್ತೀನಿ, ಮಸಾಲೆ ಸಾಂಬಾರುಗಳೇ ಸಪ್ರೇಟ್ ಮಾಡ್ಕೋತೀನಿ. ಅದನ್ನು ಮಾಡಬೇಕಾದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕೆ ಅಂದರೆ ಕಮೆಂಟ್ ಮಾಡಿದ್ರಿ ತೋರಿಸ್ಕೊಡಿ ಅಂತ.
ನಂತರ ನಾನು ಅದು ಇದು ವೀಡಿಯೋಗಳು ತೋರಿಸ್ದಾಗ, ಅಂದರೆ ಅಡುಗೆ ವಿಡಿಯೋ ತೋರಿಸ್ದಾಗ ಟ್ರೈ ಮಾಡಿ ನೋಡಿದ್ದೀರಾ, ಟ್ರೈ ಮಾಡಿ ನೋಡಿ ನನಗೆ ಕಮೆಂಟ್ ಕೂಡ ಹಾಕಿದ್ದೀರಾ. Thank you so much sister ನಿಮಗೆ. ಯಾಕೆಂದರೆ ನಾನು ತೋರ್ಸೋಂಥ ಅಡುಗೆಗಳನ್ನ ಎಲ್ಲನೂ ಟ್ರೈ ಮಾಡ್ತಾಯಿದ್ದೀರಾ, ಅದಕ್ಕೆ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ನ ಓದಿ. ನನಗೆ ನಿಮ್ಮೆಲ್ಲ ಕಮೆಂಟ್ಸ್ಗಳನ್ನ ಓದೋದು ನನಗೊಂಥರ ಖುಷಿ. ನಿಮ್ಮೆಲ್ಲರ ಒಂದು ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡೋದು ಒಂದು ಖುಷಿ. ನಾನು ನಿಮ್ಮ ಕಮೆಂಟ್ಗಳಿಗೆ ಯಾವಾಗ ರಿಪ್ಲೈ ಮಾಡ್ತೀನಿ ಅಂದರೆ ನೈಟು ಕೆಲಸ ಎಲ್ಲ ಮುಗಿದ್ಮೇಲೆ ಆಲ್ಮೋಸ್ಟ್ 11 ಗಂಟೆ 11:30 ಆಗಿಬಿಟ್ಟಿರುತ್ತೆ. ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಿ ಒಂದೊಂದು ಸಲ 12 ಗಂಟೆ ಆಗೋಗುತ್ತೆ. ರಿಪ್ಲೈ ಮಾಡಿನೇ ಮಲಗೋದು. ನೀವು ಕೇಳ್ತಾ ಇದ್ರಿ, ಅಕ್ಕ ನೀವು ಎಷ್ಟೊತ್ತಿಗೆ ಏಳ್ತೀರಾ ಬೆಳಗ್ಗೆ ಹೊತ್ತು ಅಂತ. ದೊಡ್ಡ ಮಗನಿಗೆ ತಿಂಡಿ ಮಾಡೋದ್ರಿಂದ ಅವನು 7 ಗಂಟೆಗೆಲ್ಲ ಮನೆ ಬಿಡಬೇಕು, ಕಾಲೇಜ್ ವ್ಯಾನ್ ಬಂದ್ಬಿಡುತ್ತೆ ಮೇಯ್ನ್ ರೋಡ್ಗೆ. ಯಾಕೆಂದರೆ ನಮ್ಮ ಮನೆ ಇಂಟೀರಿಯರು ಇರೋದ್ರಿಂದ, ಒಳಗಡೆ ಇರೋದ್ರಿಂದ ಮೇಯ್ನ್ ರೋಡ್ಗೆ ರೋಹಿತ್ತು ಸೈಕಲಲ್ಲಿ ಹೋಗಬೇಕು, ಹಂಗಾಗಿ ಸ್ವಲ್ಪ ಟೈಮ್ ಆಗುತ್ತೆ. ಹಾಗಾಗಿ ನಾನು 5, 5:10ಕ್ಕೆಲ್ಲ ಎದ್ಬಿಟ್ಟಿರ್ತೀನಿ ಬೆಳಗ್ಗೆ ಹೊತ್ತು. ತಿಂಡಿ ಮಾಡಿ ರೆಡಿ ಮಾಡಿ ಅವನಿಗೆ ಬಾಕ್ಸೆಲ್ಲ ರೆಡಿ ಮಾಡಿ ಅವನಿಗೂ ತಿನ್ನೋದಕ್ಕೆ ಕೊಟ್ಟು ಅವನು ಹೋದ ನಂತರ ನಾನು ವರ್ಕೌಟ್ನ ಸ್ಟಾರ್ಟ್ ಮಾಡ್ತೀನಿ. ಹತ್ತತ್ರ ಒಂದು 7:30ನೇ ಆಗಿಬಿಟ್ಟಿರುತ್ತೆ ನಾನು ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ. ಬೆಳಗ್ಗೆ ಹೊತ್ತು ಹೂಗಳನ್ನ ಬಿಡಿಸಿಟ್ಟು, ಮತ್ತು ಅಕಸ್ಮಾತ್ ಏನಾದರೂ ಬಾಗಿಲಿಗೆ ರಂಗೋಲಿ ಹಾಕಿರಲಿಲ್ಲ ನೈಟು ಅಂದರೆ ರಂಗೋಲಿ ಹಾಕಿ, ಸುಜಿತ್ಗೆ ಹಾಲು ಕೊಟ್ಟು, ಮತ್ತು ಮನೆಯವ್ರಿಗೆ ಟೀ ಮಾಡಿಕೊಟ್ಟು, ಮತ್ತು ಸಾಂಬಾರಿಗೆಲ್ಲ ಒಂದು ಕಡೆ ಪ್ರಿಪ್ರೇಷನ್ ಮಾಡಿಟ್ಟು, ಇದೆಲ್ಲ ಮಾಡಿ ನಾನು ವರ್ಕೌಟಿಗೆ ಬರೋ ಅಷ್ಟರಲ್ಲಿ 7:30 ಆಗೋಗ್ಬಿಟ್ಟಿರುತ್ತೆ. ನೈಟ್ ಇನ್ನು ಯಾವಾಗ ಮಲಗ್ತೀನಿ ಅಂದರೆ 11:30 ಹತ್ತತ್ರ, ಒಂದೊಂದು ಸಲ 12 ಗಂಟೆ. ನಿದ್ದೆ ಮಾಡೋದೇ ಕಡಿಮೆ ಸ್ನೇಹಿತರೆ. ಹೆಂಗಾಗಿದೆ ಅಂದರೆ ನಿದ್ದೆ ಕಡಿಮೆ ಆಗಿಬಿಟ್ರೆ ನನಗೇನಾಗುತ್ತೆ ಅಂದರೆ, ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನನಗೆ ಡಾರ್ಕ್ ಸರ್ಕಲ್ ಇಲ್ಲ, ಆದರೆ ನನಗೆ ನಿದ್ದೆ ಕಡಿಮೆ ಆದಾಗ ಏನಾಗುತ್ತೆ, ಡಾರ್ಕ್ ಸರ್ಕಲ್ ಶುರುವಾಗುತ್ತೆ. ಅಕಸ್ಮಾತ್ ನಾನೇನಾದ್ರು ಡಯಟ್ ಮಾಡೋಕ್ಕೆ ಶುರು ಮಾಡಿದೆ ಅಂದರೆ ಡಾರ್ಕ್ ಸರ್ಕಲ್ ಶುರುವಾಗುತ್ತೆ. ಏನು ಗೊತ್ತಾ, ಒಂದು ಸ್ವಲ್ಪ ವೆಯ್ಟ್ ಇನ್ನೂ ಕಡಿಮೆ ಮಾಡಬೇಕು ಅಂತ ನನಗೂ ಆಸೆ ಇದೆ. ಆದರೆ ನಾನು ವೆಯ್ಟ್ ಕಡಿಮೆ ಮಾಡೋಕ್ಕೆ ಹೋದರೆ ಏನಾಗುತ್ತೆ ಅಂದರೆ, ಇದಕ್ಕಿಂತ ಕಡಿಮೆ ಮಾಡೋಕ್ಕೆ ಹೋದರೆ ಕಣ್ಣೆಲ್ಲ ಸುತ್ತ ಎಲ್ಲ ಕಪ್ಪಾಗೋದಕ್ಕೆ ಶುರುವಾಗುತ್ತೆ ಈ ಥರ. ಆಮೇಲೆ ಕರೆಕ್ಟಾದಂಥ ಒಂದು ಡಯಟ್ನ ಫಾಲೋ ಮಾಡೋದಕ್ಕೆ ಈ ಬ್ಯುಸಿ ಟೈಮಲ್ಲಿ ಆಗ್ತಾಯಿಲ್ಲ. ಸುಜಿತ್ ಬಂದಾಗಿಂದ ಆಗ್ತಾಯಿಲ್ಲ. ಬಟ್ ನನಗೆ ವೆಯ್ಟು ಕಡಿಮೆ ಮಾಡೋದೇನು ತುಂಬ ಕಷ್ಟದ ಕೆಲಸ ಅಲ್ಲ, ಯಾಕೆಂದರೆ ನನಗೆ ಅದು ಪ್ರಾಕ್ಟೀಸ್ ಆಗೋಗ್ಬಿಟ್ಟಿದೆ ನನಗೆ. ಹಾಗಾಗಿ ಈಗ ಮೇಂಟೈನ್ 69 kg ಇದ್ದೀನಿ ನಾನು, ಇಷ್ಟೇ ಮೇಂಟೈನ್ ಆಗ್ತಾಯಿದೆ. ಇನ್ನೂ ಒಂದು 3 kg ಅಷ್ಟು ಕಡಿಮೆ ಮಾಡಬೇಕು ಅಂತ ಅನ್ಕೋತೀನಿ, ಬಟ್ ಕೆಲಸದ ಬ್ಯುಸಿನಲ್ಲಿ ಆಗ್ತಾಯಿಲ್ಲ. ಆದರೆ ವರ್ಕೌಟು ಇದು ಎಲ್ಲ ಮಾಡ್ತಾ ಇರೋದ್ರಿಂದ ಅಷ್ಟೇ ಮೇಂಟೈನ್ ಆಗ್ತಿದೆ. 1 kg ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ, ಈ ಥರ ಮೇಂಟೈನ್ ಆಗ್ತಾಯಿದೆ ನನ್ನ ವೆಯ್ಟು. ಸ್ವಲ್ಪ ಡ್ರೆಸ್ಗಳು ವೇರ್ ಮಾಡಿದಾಗ ಸ್ವಲ್ಪ ಗುಂಡು ಗುಂಡು ಕಾಣಿಸ್ತೀನಿ, ಬಟ್ ಸ್ಯಾರಿ ಹಾಕ್ದಾಗಂತೂ ತೀರಾ ತೆಳುವಾಗಿ ಕಾಣಿಸ್ತಾ ಇರ್ತೀನಿ. ಅದಕ್ಕೆ ಸುಮಾರು ಜನ ನೋಡಿದವರು ಇದಕ್ಕಿಂತ ವೆಯ್ಟ್ ಲಾಸ್ ಮಾಡಬೇಡಿ, ಇವಾಗ ಚೆನ್ನಾಗಿದ್ದೀರಾ ಅಂತ ಸುಮಾರು ಜನ ಹೇಳ್ತಿರ್ತಾರೆ, ಸುಮಾರು ಜನ ಕಮೆಂಟ್ ಕೂಡ ಮಾಡ್ತಾ ಇರ್ತೀರಾ. ಇಲ್ಲ ಒಂದು 2-3 kg ಅಷ್ಟು ಕಡಿಮೆ ಮಾಡಬೇಕು ಅನ್ನೋದಿದೆ. ನನ್ನ ವೆಯ್ಟು 66, 67 ಇರಬೇಕು. ಸ್ವಲ್ಪ 1-2 kg ಜಾಸ್ತಿ ಇದೆ ಅಂತ ಅನ್ಕೋತೀನಿ. ಬಟ್ ವೆಯ್ಟ್ ತುಂಬ ಏನು ಓವರ್ ಇಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಯಾಕೆಂದರೆ ನಾನು ತುಂಬ ಹೈಟ್ ಇರೋದ್ರಿಂದ ನನ್ನ ಹೈಟ್ಗೆ ವೆಯ್ಟ್ ಕರೆಕ್ಟಾಗಿರುತ್ತೆ. ಸ್ವಲ್ಪ ಆರೋಗ್ಯಕರವಾಗಿರಬೇಕು ಅಂದರೆ ವೆಯ್ಟ್ ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ ಸ್ನೇಹಿತರೆ. ಬನ್ನಿ, ಇವಾಗ ತುಮಕೂರಿಗೆ ಹೋಗ್ತಾ ಇದ್ದೀನಿ. ಶನಿವಾರ ವಾರ ಎಲ್ಲ ಮುಗೀತು, ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಇವಾಗ MG ರೋಡ್ಗೆ ಹೋಗ್ಬಿಡೋಣ. ಮೊದಲನೇದಾಗಿ MG ರೋಡ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಪರ್ಚೇಸಿಂಗ್ ಇದೆ, ಹಬ್ಬಗಳದೆಲ್ಲ ಏನೇನಾದರೂ ತೊಗೊಳ್ಳೋದು. ಬಟ್ ಅಲ್ಲಿ ನನಗೆ ಯಾಕೋ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಆಗಲಿಲ್ಲ. ಹೋದ ವರ್ಷ ಎಲ್ಲ ಯಾವ ಅಂಗಡಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮೀ ಡೆಕೋರೇಷನ್ಗೆ ಏನೇನು ಬೇಕೋ ಅದೆಲ್ಲ ತೊಗೋತೀನಿ ಅಂತ ತೋರಿಸಿದ್ದೆ. ಬಟ್ ಈ ಸಲ ನನಗೆ ಆಗಿಲ್ಲ. ನೆಕ್ಸ್ಟ್ ಏನಾದರೂ ಹೋದರೆ ಖಂಡಿತ ನಿಮಗೆ, ಇನ್ನೂ ಹೋಗೋದಿದೆ, ಹಬ್ಬ ಹತ್ರ ಬಂದಾಗೆ ಇನ್ನೂ ಏನೇನೋ ಪರ್ಚೇಸಿಂಗ್ ಇರುತ್ತೆ, ಹೋಗ್ತಾನೇ ಇರ್ತೀನಿ ನೆನಪು ಮಾಡಿಕೊಂಡು. ಖಂಡಿತ ನಾನು ನಿಮಗೆ ತೋರಿಸ್ತೀನಿ. ಶಾಂತಿ ಬ್ಯಾಂಗಲ್ಸ್ MG ರೋಡಲ್ಲಿ ನಾನು ಅದನ್ನೆಲ್ಲ ಪರ್ಚೇಸ್ ಮಾಡೋದು. ಕೆಲವೊಂದು ಸಲ ಅನ್ಕೋತೀನಿ ಬ್ಯಾಂಗ್ಳೂರ್ಗೆ ಹೋಗ್ಬಿಡೋಣ ಸುಮ್ಮನೆ ಮಲ್ಲೇಶ್ವರಂಗೆ ಅಂತ ಅನ್ಕೋತೀನಿ. ಬಟ್ ಏನೂ ಖರೀದಿ ಮಾಡೋದಿಲ್ಲ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡಿಕೊಂಡು ಅಲ್ಲಿವರೆಗೂ ಹೋಗಬೇಕು, ಎಲ್ಲನೂ ತಂದಿಟ್ಕೊಂಡಿದ್ದೀನಿ ಅಲ್ವಾ, ಸುಮ್ಮನೆ ಯಾಕೆ ಅಂದ್ಕೊಂಡು ಸುಮ್ಮನಾದೆ, ಏನು ಹೋಗಲಿಲ್ಲ. ಇವಾಗ ಹೋಗೋಣ, ಏನೇನು ಹೊಸ ಐಟಮ್ ಏನಾದರೂ ಇದ್ದರೆ ತೊಗೊಳ್ಳೋಣ ಅಂದ್ಕೊಂಡು ಹೋದೆ. ಬಟ್ ಒಂದೇ ಒಂದು ಏನು ಇಷ್ಟ ಆಯಿತು ಅಂತಂದರೆ ಲೋಟಸ್ ತರಿಸಿದ್ರು ಈ ಸಲ. ಅಂದರೆ ತುಂಬ ದೊಡ್ಡ ದೊಡ್ಡದಲ್ಲ, ಚಿಕ್ಕ ಲೋಟಸ್ಸನ್ನೇ ತರಿಸಿದ್ರು. ಅದೊಂದು ಇಷ್ಟ ಆಯಿತು. ಬಟ್ ಅದು ಅಮೌಂಟು ತುಂಬಾ ಜಾಸ್ತಿ ಹೇಳಿದರು. ಇವಾಗ ಹಬ್ಬದ ಸೀಸನ್ ಅಲ್ವಾ, ಅವ್ರಿಗೆ ವ್ಯಾಪಾರದ ಟೈಮು, ಅವ್ರು ಹೇಳೇ ಹೇಳ್ತಾರೆ. ಬಟ್ ಆ ಅಂಗಡಿನಲ್ಲಿ ಬಾರ್ಗೇನ್ ಇರೋದಿಲ್ಲ, ಫಿಕ್ಸೆಡ್ಡು. ನೋಡಿ, ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಏನೂ ತರೋದಕ್ಕೆ ಹೋಗಿಲ್ಲ. ಏನೇನು ತಂದಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ನಾವು ರೋಹಿತ್ನ ಪಿಕ್ ಮಾಡಿಕೊಂಡು ಕಾಲೇಜ್ ಹತ್ರ ಪಿಕ್ ಮಾಡಿಕೊಂಡು ಇವಾಗ ಎಸ್ ಮಾಲ್ಗೆ ಬಂದ್ವಿ. ಇವನು ಸುಮಾರು ಜನ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ, ಇವನು ನಮ್ಮ ದೊಡ್ಡ ಮಗ ರೋಹಿತ್. ಅಣ್ಣನ ಕೈ ಇಟ್ಕೊಂಡು ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾನೆ ನೋಡಿ ಸುಜಿತ್. ನಾನು ನೋಡಿ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಯಾವ ರೀತಿಯಾಗಿ ಆಗ್ಬಿಟ್ಟಿದ್ದೀನಿ ಅಂತ ನನ್ನನ್ನೇ ನಾನು ನೋಡ್ಕೊಳಕ್ಕಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದ್ದೀನಿ. ತುಂಬ ಗಾಳಿ, ಆಷಾಢ ಅಂದರೆ ಗೊತ್ತಲ್ಲ, ಗಾಳಿ ತುಂಬ, ನನ್ನ ಕೂದಲೆಲ್ಲ ಕೆದರೋಗ್ಬಿಟ್ಟಿದೆ. ಆದರೂ ಪರವಾಗಿಲ್ಲ ಅಂತ ಇವಾಗ ಎಸ್ ಮಾಲ್ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಜನ ತುಂಬ ರಶ್ ಇರ್ತಾರೆ. ಯಾವುದಕ್ಕೆ ಅಂದರೆ ಡಿ ಮಾರ್ಟ್ ಒಳಗಡೆ, ಯಾಕೆಂದರೆ ಹಬ್ಬದ ಸೀಸನ್ ಅಲ್ವಾ. ಅಲ್ಲಿ ಡಿ ಮಾರ್ಟಲ್ಲಿ ಏನು ಅಂತಂದರೆ ದಿನಸಿ ಪದಾರ್ಥಗಳೆಲ್ಲ ತುಂಬ ಬೆಸ್ಟ್ ರೇಟಿಗೆ ಕೊಡ್ತಾ ಇರ್ತಾರೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಅಂದರೆ, ಈಗ ಗುಬ್ಬಿನಲ್ಲಿ ಒಂದು 5 ಲೀಟ್ರು ನಾವು ಗೋಲ್ಡ್ ವಿನ್ನರು ಆಯಿಲ್ ಪರ್ಚೇಸ್ ಮಾಡಬೇಕು ಅಂತಂದರೆ ಒಂದು 700, 700 ಚಿಲ್ಲರೆ, ಹತ್ತತ್ರ ಒಂದು 800 ರೂಪಾಯಿ ಆಗುತ್ತೆ. ಆದರೆ ಇಲ್ಲಿ ಡಿ ಮಾರ್ಟ್ನಲ್ಲಿ 5 ಲೀಟ್ರು ಆಯಿಲ್ ತೊಗೋಬೇಕು ಅಂತಂದರೆ ಒಂದು 575 ಈ ಥರ ರೇಟಲ್ಲಿರುತ್ತೆ. ಒಂದು 200-300 ರೂಪಾಯಿ ಈ ಥರ ಕಡಿಮೆ ಇರುತ್ತೆ. ಅಂದರೆ ಬೆಸ್ಟ್ ರೇಟಲ್ಲಿ ಇಟ್ಟಿದ್ದಾರೆ. ಈಗ ಹಬ್ಬದ ಸೀಸನ್ ಅಲ್ವಾ, ಇನ್ನೂ ಆಫರ್ಗಳು ಹಾಕಿರ್ತಾರೆ, ತುಂಬಾ ಒಂದು ರೀಸಬಲ್ ರೇಟ್ಗೆ ಹಾಕಿರ್ತಾರೆ ದಿನಸಿ ಐಟಮ್. ಅದಕ್ಕೋಸ್ಕರ ಜನ ಇಲ್ಲಿ ಡಿ ಮಾರ್ಟ್ ಒಳಗಡೆ ಜಾಸ್ತಿ. ಅಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಆದರೂ ಸ್ವಲ್ಪ ನಾನು ತೊಗೊಂಡಿದ್ದೀನಿ. ತುಂಬ ರಶ್ ಇತ್ತು. ಈ ರಶ್ ಒಳಗಡೆ ಸುಜಿತ್ನ ಹಿಡಿಯೋದೇ ಇರೋದು. ಯಾಕೆ ಅಂದರೆ ಎಲ್ಲೆಲ್ಲಿ ಬಿಸ್ಕೆಟ್ಸು, ಚಾಕ್ಲೇಟ್ಸು ಎಲ್ಲ ಏನೇನು ಕಾಣಿಸ್ತಿದೆ ಎಲ್ಲ ಬುಟ್ಟಿ ತೊಗೊಂಡು ಎಲ್ಲನೂ ತುಂಬ್ಕೊಂಡ್ಬಿಟ್ಟಿದ್ದಾನೆ. ಒಂದೊಂದು ಲೈನ್ ಫುಲ್ ಎತ್ಕೊಂಡು ತುಂಬ್ಕೊಂಡಿದ್ದಾನೆ. ಬೇಡ ಕಣಪ್ಪ ಅಂತ ಎತ್ತಿಟ್ರೆ ಜೋರಾಗಿ ಬಿಸಾಡ್ತಿದ್ದಾನೆ, ಬಿಸ್ಕೆಟ್ ಎಲ್ಲ ಪುಡಿ ಆಗೋ ಥರ. ಸುಜಿತ್ ನಾವು ಹಿಡಿಯೋದ್ರಲ್ಲಿ ನನಗೆ ಸಾಕಾಗೋಯ್ತು. ಆದರೂ ದಿನ ದಿನಕ್ಕಿಂತ ಸ್ವಲ್ಪ ಹಠ ಕಡಿಮೆ ಇತ್ತು ಅವನದು.
ಅದು ಗೊತ್ತಿಲ್ಲ.
ಆದರೂ ಸುಜಿತ್ ತುಂಬಾ ಎಂಜಾಯ್ ಮಾಡ್ದ, ತುಂಬ ಖುಷಿ ಆಯಿತು. ಅಣ್ಣನ ಕೈ ಇಟ್ಕೊಂಡು ಕುಣಿದಾಡ್ಕೊಂಡು ತುಂಬ ಎಂಜಾಯ್ ಮಾಡ್ದ. ಅವನು ಎತ್ತಿಟ್ಟಿದ್ದೆಲ್ಲ ಒಂದೊಂದು ಕಡೆ ಎತ್ತಿಟ್ಕೊಂಡು ನಿಧಾನಕ್ಕೆ ಏನೇನು ಬೇಕು ಎಲ್ಲ ತೊಗೊಂಡು ಸ್ವಲ್ಪ ಅದೇ ಸುಜಿತ್ಗೆ ಬಿಸ್ಕೆಟ್ಸು, ಚಾಕ್ಲೇಟ್ಸು, ಮ್ಯಾಗಿ, ಮತ್ತು ಬಂದಿದ್ವಲ್ಲ ಹೇಗೂ ಅಂತ ಸ್ವಲ್ಪ ಸ್ವಲ್ಪ ಪಿಕಲ್ಸು ಈ ಥರದ್ದೆಲ್ಲ ತೊಗೊಂಡು ನಾನು ಕೂಡ ನೋಡಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಲಾಸ್ಟಿಗೆ ರೋಹಿತ್ತು ಸ್ವಲ್ಪ ಬರ್ಗರು ಇದೆಲ್ಲ ತಿನ್ನೋಣ ಮಮ್ಮಿ ಅಂತ ಕರ್ಕೊಂಡೋಗಿದ್ದ. ಮನೆಯವ್ರಿಗೂ ಪ್ಯಾಕ್ ಮಾಡಿಸ್ಕೊಂಡು ಬಂದ್ವಿ, ಯಾಕೆಂದರೆ ಅವ್ರು ಕಾರಲ್ಲೇ ಇದ್ದರು. ಇಲ್ಲಿ ಒಳಗಡೆ ಕರ್ಕೊಂಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ತುಂಬ ರಶ್ ಇರುತ್ತಲ್ವ, ಹಾಗಾಗಿ. ಬಟ್ಟೆಗಳು ತುಂಬ ಚೆನ್ನಾಗಿದೆ, ಟಾಪ್ಸು ಇದೆಲ್ಲ ತುಂಬಾ ಚೆನ್ನಾಗಿದೆ. ಮಕ್ಕಳು ಬಟ್ಟೆ ಮತ್ತು ಪ್ಯಾಂಟ್ಸು ಈ ಥರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ಟೆ ತುಂಬ ಕ್ವಾಲಿಟಿಯಾಗಿದೆ, ಎಲ್ಲನೂ ಕೂಡ ತುಂಬಾ ಕ್ವಾಲಿಟಿಯಾಗಿದೆ. ನಾನು ಒಂದೊಂದು ಸಲ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ, ದಿನಸಿ ಎಲ್ಲ ಎಷ್ಟು ಕಡಿಮೆ ಇದೆ ರೀ, ಇದು ಗುಬ್ಬಿನಲ್ಲಿ ಎಷ್ಟೊಂದು ಅಮೌಂಟ್ ಕೊಟ್ಟು ತೊಗೊಬರ್ತೀರಾ, ಈ ಕಡೆ ಬಂದಾಗ ತೊಗೊಂಡು ಹೋಗ್ಬೋದು ಆರಾಮಾಗಿ, ಆಯಿಲು ತುಂಬ ಇಂಪಾರ್ಟೆಂಟ್ಸ್ ಏನಿರುತ್ತೆ ಅದನ್ನೆಲ್ಲ ತೊಗೊಂಡು ಹೋಗ್ಬೋದಲ್ವಾ ಅಂತ. ಮನೆಯವರು ನೆಕ್ಸ್ಟ್ ಟೈಮಿಂದ ಹಾಗೆ ಮಾಡೋಣ ಅಂತ ಹೇಳ್ತಾಯಿದ್ರು. ನೋಡಿ, ಮನೆಯವ್ರಿಗೆ ಸ್ವಲ್ಪ ಬರ್ಮೋಡ ನಿಕ್ಕರ್ಸ್ನ ಹುಡುಕ್ತಾ ಇದ್ದೆ. ಅವರು ಸ್ವಲ್ಪ ದಪ್ಪ ಇರಬೇಕು, ತಿಕ್ಕಿರೋ ಅಂಥದ್ದನ್ನ ಹುಡುಕ್ತಾ ಇರ್ತಾರೆ. ಅದಕ್ಕೋಸ್ಕರ ಅವ್ರಿಗೊಂದೆರಡು ತೊಗೊಂಡೆ. ಇದಾದ ನಂತರ ಎರಡು ಟಾಪ್ಸ್ ಏನೋ ತೊಗೊಂಡೆ ಅಂತ ಅನಿಸುತ್ತೆ. ಸುಜಿತ್ತು ಒಂದು ಟಾಯ್ಸ್ ಏನೋ ತೊಗೊಂಡ, ನಮಗೆ ಗೊತ್ತಾಗಲಿಲ್ಲ. ಟಾಯ್ಸ್ ಇರುವ ಸೆಕ್ಷನ್ಗೆ ಕರ್ಕೊಂಡೋದ್ವಿ. ಸುಜಿತ್ಗೆ ಏನು ಖುಷಿ ಆಗ್ಬಿಡ್ತು ಅಂದರೆ ಕಿರ್ಚಾಡ್ಕೊಂಡು ಇರೋ ಬರೋದೆಲ್ಲ ಬುಟ್ಟಿಗೆ ತುಂಬ್ಕೊಂಡ್ಬಿಟ್ಟಿದ್ದಾನೆ, ಇಷ್ಟು ಕೊಡಿಸಿ ಅಂತ. ಏನೇನೋ ಅವನಿಗೆ ಉಪಾಯ ಮಾಡಿ ಒಂದು ಬೋಟ್ ಏನೋ ತೊಕ್ಕೊಟ್ಟು ಉಪಾಯ ಮಾಡಿ ಕರ್ಕೊಂಬಂದ್ವಿ. ಕೊನೆಗೂ ಇದನ್ನೆಲ್ಲ ಮುಗಿಸ್ಕೊಂಡು ಒಂದು ಫೋಟೋಸ್ ತೊಗೊಂಡು ಕೆಲವಷ್ಟು ವೀಡಿಯೋಸ್ ತೊಗೊಂಡು, ಸುಜಿತ್ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾನೆ. ಇದೆಲ್ಲ ತೊಗೊಂಡು KFC chicken ಏನೋ ತೊಗೊಂಡ ರೋಹಿತ್ತು, ಅವ್ರ ಪಪ್ಪುಂಗು ಪ್ಯಾಕ್ ಮಾಡಿಸ್ಕೊಂಡು ಬರ್ಗರ್ ತಿಂದ್ವಿ. ಮತ್ತು ಸುಜಿತ್ತು ಟಾಯ್ಸಲ್ಲಿ ಆಟ ಆಡ್ತಿದ್ದಾನೆ, ಗಲಾಟೆ ಮಾಡ್ತಾ ಇದ್ದಾನೆ.
ವಾಯ್ಸ್ ಕೊಡ್ತಾ ಇದ್ದೀನಿ.
ತುಂಬ ಖುಷಿ ಆಯಿತು. ಎಲ್ಲ ಪರ್ಚೇಸಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಫೈನಲಿ ಇಲ್ಲಿ ಸುಜಿತ್ಗೆ ಐಸ್ ಕ್ರೀಮು ಅವನೇನೇನು ಕೇಳ್ತಾನೆ ಎಲ್ಲನೂ ಕೊಡಿಸಿ ಮಕ್ಳಿಗಿಬ್ಬರಿಗೂ ತಿನ್ನಿಸ್ಕೊಂಡು ಇವಾಗ ನಾವು Gubbi ಕಡೆ ಹೊರಟ್ವಿ. ಆಲ್ಮೋಸ್ಟ್ ಎಷ್ಟಾಗಿತ್ತು ಟೈಮು ಅಂತ ಅಂದರೆ 7:30 ಆಗಿತ್ತು ನಾವು ಗುಬ್ಬಿಗೆ ಬರುವಷ್ಟರಲ್ಲಿ. ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಇರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಟೇಕ್.